ಎಲ್ಲರಿಗೂ ನಮಸ್ಕಾರ. ಇವತ್ತು ಇದ್ದಕ್ಕಿದ್ದಂಗೆ ನಿಮ್ಮ ಮುಂದೆ ಬರ್ಬೇಕಾದ್ರೆ ಒಂದು ಕಾರಣ ಇದೆ. ಬೆಳಗ್ಗೆ ಫೋನ್ ಮಾಡಿದ್ದು ಅರ್ಜುನ್ ಸರ್, ಸರ್ ಅಂತ ಮೊನ್ನೆನೇ ಹೇಳಿ ಸರ್ ಒಂದು ಡೇಟ್ ನೋಡಿ ಸರ್ ಸ್ವಾಮಿಗಳ ಹತ್ರ ಅಂತ ಹೇಳ್ಬಿಟ್ಟು. ಅವ್ರ ಗುರುಗಳೆಲ್ಲ ಹೇಳಿದ್ರು, ಸರ್ ಡಿಸೆಂಬರ್ ಇಪ್ಪತ್ತೈದು ತುಂಬಾ ಚೆನ್ನಾಗಿದೆ ಡೇಟು, ಅವತ್ತು ಮಾಡಿ ಅಂತ ಹೇಳ್ಬಿಟ್ಟು ಸುಮಾರು ಡೇಟ್ ಹೇಳಿದ್ರು, ಅದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಈಗ ಬೆಳಿಗ್ಗೆ ಫೋನ್ ಮಾಡ್ಬಿಟ್ಟು ಏನಣ್ಣ ಹೇಳ್ತಾ ಇದ್ರೆ ಹೆಂಗಣ್ಣ ಮಾಡೋಣ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ನಾನು ವೆಂಕಟೇಶ್ ಅಣ್ಣಂಗೆ ಫೋನ್ ಮಾಡ್ಬಿಟ್ಟು ಅಣ್ಣ ಹಿಂಗಿದೆ ಹೆಂಗೆ ಅಂತ ಹೇಳಿದ್ವಿ. ಅಣ್ಣ ಇಲ್ಲಿ ಹೈಡ್ ಪಾರ್ಕ್ ಹೋಟ್ಲಲ್ಲಿ ಪ್ರೆಸ್ ಮೀಟ್ ಇದೆ ನೋಡಿ, ನೀವು ಮಾಡಂಗಿದ್ರೆ ಮಾಡಿ ಅಂತ ಹೇಳ್ಬಿಟ್ಟು ಆಮೇಲೆ ಅರ್ಜುನ್ ಜನ ನಾವು ಮಾತಾಡ್ಬಿಟ್ಟು ಆಯ್ತು ಸರ್ ಬರೀ ಡೇಟ್ ಇದು ಮಾಡೋದಲ್ವಾ, ಹಾ ಸಿಂಪಲ್ ಆಗಿ ನಾವು ಮಾಡ್ಬಿಡೋಣ. ಯಾಕಂದ್ರೆ ನಾವು ಫಸ್ಟು ನಿಮ್ಗೊಂದು ವಾರಕ್ಕೆ ಮುಂಚೆ ನಾವು ತಿಳಿಸ್ತಾ ಇದ್ವಿ, ಯಾವುದೇ ಫಂಕ್ಷನ್ ಮಾಡಿದ್ರು ನಾವು ಗೊ- ಗೊತ್ತಿರತ್ತೆ ನಮ್ಮ ಪಾರ್ಟಿ ಫೈವ್ ಹೆಂಗ್ ಮಾಡ್ತಾ ಇದ್ವಿ ಅಂತ. ಪರವಾಗಿಲ್ಲ ಸರ್ ನೋಡೋಣ, ದೇವ್ರು ಹೆಂಗ್ ಹೆಂಗೆ ಕರ್ಕೊಂಡು ಹೋಗ್ತಾರೆ ಹಂಗ್ ನಾವು ಅವ್ರ ಜೊತೆಲಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇದ್ದಕ್ಕಿದ್ದಂಗೆ ನಾವು ಇಲ್ಲಿ ಬಂದ್ವಿ. ಇದು ನನ್ನ ಜಾತಕಕ್ಕೂ ಇವ್ರ ಜಾತಕಕ್ಕೂ ಶಿವಣ್ಣ ಜಾತಕಕ್ಕೂ ಎಲ್ಲ ನಮ್ಮ ಇವಾಗ ಶಿವಣ್ಣ ಇಲ್ಲ ಶಿವಣ್ಣ ಉಪೇಂದ್ರ ಸರ್ ರಾಜ್ ಬಿ ಶೆಟ್ಟಿ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಕಾರಣಾಂತರ ಸ್ವಲ್ಪ ಇವತ್ತು ನಾವು ಏನು ಅಂತಂದ್ರೆ ಈ ಈ ದಿನ ಬಿಟ್ರೆ ಆ, ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದ್ರು. ಅದು ಇವತ್ತೇ ಅನೌನ್ಸ್ ಮಾಡಿ ಅಂತ ಹೇಳ್ಬಿಟ್ರು ಅವರು. ತುಂಬಾ ಚೆನ್ನಾಗಿದೆ ಅವ್ರ ಡೇಟು, ಇವತ್ತು ಅನೌನ್ಸ್ ಮಾಡಿ. ಅದಕ್ಕೆ ಆ, ಇವತ್ತು ನಾವು ಡಿಸೆಂಬರ್ ಟ್ವೆಂಟಿ ಫೈವ್ಗೆ ನಾವು ಬರ್ತಾ ಇದ್ದೀವಿ. Forty five release date announce ಮಾಡ್ತಾ ಇದೀವಿ ಸರ್. ನಿಮ್ಮ ಸಹಕಾರ ಹಿಂಗೆ ಇರಲಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸಿ ಜಿ ಅವರು ನಾನು ಹೇಳ್ತಾ ಇದ್ದೀನಿ ಹಂಗೆ ಇವಾಗ ಅರ್ಜುನ್ ಸರ್ ಹೇಳ್ದಂಗೆ ಅದು ಅವ್ರು ಅವ್ರು ತೋರಿಸ್ತಾರೆ, ನಮ್ಗೆ ಇಷ್ಟ ಆಗ್ತಾ ಇಲ್ಲ, ನಾವು ತೋರಿಸ್ತಾರೆ ಅದು ಇಷ್ಟ ಆಗ್ತಾ ಇಲ್ಲ. ಅದು ಕರೆಕ್ಷನ್ ಮಾಡಿ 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 ಇವಾಗ ಒಂದು ಹಂತಕ್ಕೆ ಬಂದಿದೆ, ಹೆಚ್ಚು ಕಮ್ಮಿ ಸುಮಾರು ಹಂತಕ್ಕೆ ಬಂದಿದೆ. ಖಂಡಿತ ನಾವು ಡಿಸೆಂಬರ್ ಟ್ವೆಂಟಿ ಫೈವ್ ಬಂದೇ ಬರ್ತೀವಿ. ನಿಮ್ಮ ಸಹಕಾರ ಹಿಂಗೆ ಇರಲಿ ಅಂತ. Thank you, thank you very much sir.